ನಿಜವಾಗ್ಲೂ ಆ ದುರಂತಕ್ಕೆ ನಿಜವಾಗ್ಲೂ ನಾನು ಭಾಳ ನೋವು ಅನ್ನಿಸ್ತಾ ಇದೆ ಯಾಕಂದರೆ ಪಾಪ ಮಕ್ಕಳು ಸಣ್ಣ ಸಣ್ಣ ವಯಸ್ಸಿನವರು ಆ ದುರಂತದೊಳಗೆ ಆ ದುರಂತದಾಗ ಅದು ಅದು ಅನ್ಯಾಯ ಆಗಿದೆ ನಿಜವಾಗ್ಲೂ ಈಗಾಗಲೇ ಮುಖ್ಯಮಂತ್ರಿಗಳು ಆ ಫ್ಯಾಮ್ಲಿಗೆ ನಾನು ಏನು ಇದು ಹಾಸ್ಪಿಟ್ಲಿಗೆ ಇದ್ದವರಿಗೆ ಎಲ್ಲಾದರೂ ಟ್ರೀಟ್ಮೆಂಟ್ ಮಾಡಿಸ್ತೀನಿ ಅಂತ ಹೇಳಿದರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಯಾರಾದರೂ ಅವ್ರಿಗೆ ಮರಣ ಹೊಂದಿದ್ರಿಗೆ ಅವ್ರಿಗೂ ಪರಿಹಾರ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ ನಿಜವಾಗಲೂ ಭಾಳ ದುರಂತ ಅದು ಅದು ಆಗಬಾರ್ದಾಗಿತ್ತು ಅದಕ್ಕೆ ಸಂಬಂಧಪಟ್ಟಂಥ ಕಾನೂನು ಕ್ರಮ ಏನು ತೊಗೋಬೇಕಾದ್ರೆ ಅದು ತಗೊಳ್ತಾರೆ ಸರ್ ಈಗ ಮರಣಿಗೆ ಉಂಟಾದೊಳಗೆ ಗಾಡಿ ಬಂದಿದೆ ಅದು ಮಹಾರಾಷ್ಟ್ರ ಪಾಸಿಂಗ್ ಗಾಡಿ ಅಂತಲೂ ನಾನು ಹೇಳಿದ್ದೀನಿ ನೋಡಿದ್ದೀನಿ ಮಾಧ್ಯಮದೊಳಗೆ ನೋಡಿದ್ದೀನಿ ಇದ್ರಾಗ ಪೊಲೀಸ್ ವೈಫಲ್ಯ ಅನ್ನೋದು ಬರೋದಿಲ್ಲ ಅದು ದುರಂತ ಅಂತೂ ಆಗಿದೆ ಅದಕ್ಕೆ ನಾನು ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳು ಅದ್ರ ಬಗ್ಗೆ ಮಾತಾಡ್ತಾರೆ ನಾನೇನೈತೆ ಇದು ಆಗಿದ್ದು ನಿಜವಾಗಲೂ ನಮಗೆ ನೋವು ತರುವಂತ ಸಂಗತಿ ಇದಕ್ಕೆ ಅದಕ್ಕೆ ವಿವಾದ ಆಗತ್ತೆ ಈಗ ನೋಡಿ ದೇವ್ರು ನಂಬಿದವರು ಅದರ ದೇವ್ರು ನಂಬಲಾರದವರು ಅದರ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲರೂ ಸರ್ವ ಸ್ವತಂತ್ರರು ಹೌದಲ್ಲ ಈಗ ನಾಸ್ತಿಕರು ಇಲ್ಲ ಇಲ್ಲಂತೀರಿ ಇದಾರಲ್ಲ ಅಲ್ಲ ಕಾಲ ಕೆಲವೊಂದಿಷ್ಟು ಮಂದಿ ಯಾಕೆ ಬೇಕಾಗಿಲ್ಲ ಬೇಕು ಇದು ಬಿ ಜೆ ಪಿ ಸರ್ಕಾರ ಅಲ್ಲ ಕಾಂಗ್ರೆಸ್ಸಿನ ಸರ್ಕಾರ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯೊಳಗಿರುವಂಥದ್ದು ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಇರುವಂಥ ಸರ್ಕಾರ ಈ ಸರ್ಕಾರದೊಳಗೆ ಎಲ್ಲರೂ ಸರ್ವ ಸ್ವತಂತ್ರರು ನಾಸ್ತಿಕರು ನಾ ನಾಸ್ತಿಕ ಅಂತ ಕೆಲವೊಂದಿಷ್ಟು ಮಂದಿ ಜಾತಿ ಎಷ್ಟೋ ಜನರಿಗೆ ಜಾತಿ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಹಿಂದಿನ ಸರ್ವೇದೊಳಗೆ ನನಗೆ ಜಾತಿನ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಕೆಲವೊಂದಿಷ್ಟು ಮಂದಿ ನಾಸ್ತಿಕರು ಇದ್ದಾರೆ ದೇವ್ರು ಇದ್ದಾರೆ ನಾವೆಲ್ಲ ದೇವ್ರು ಕೆಲವೊಂದು ದಿನ ದೇವ್ರ ನಂಬಲ್ಲ ಅವ್ರ ಬಗ್ಗೆ ನಾವು ಅವ್ರ ಮ್ಯಾಗ ನಾವು ಏನೂ ಪ್ರವಾಹ ಮಾಡಕ್ಕೆ ಬರಂಗಿಲ್ಲ ಸರ್ವ ಸ್ವತಂತ್ರ ಬಿಜೆಪಿ ರೀಚಾರ ನಾವು ಎಲ್ಲದಕ್ಕೂ ಅವ್ರು ಹೇಳಿದಂಗೆ ಕೇಳಬೇಕು ಫುಡ್ ಮೆನು ಸತಿ ಅವರ ರೆಡಿ ಮಾಡಿ ಮಾಡಿಕೊಡೋಂತ ಪರಿಸ್ಥಿತಿ ಬಂದಿತ್ತು ಬಂದಿತ್ತು ಧರ್ಮದ ನೋಡಿ ಸರ್ವ ಸ್ವತಂತ್ರದ ಅವ್ರು ಕೇಳ್ತಾರ ಅವ್ರು ಹೇಳಿದ್ದನ್ನು ಬರ್ಕೊಂತೀವಿ ಯಾಕೆ ಬರ್ಕೋಬಾರ್ದು ಹೇಳಾರ ಅವರು ಹೇಳೋರು ನೀವು ನೀವು ಹೇಳದ್ನಾಗ ಅದನ್ನು ನೀವು ಅದನ್ನು ಅವ್ರು ಅಂತಾರ ಆ ಕಾಲಮ್ನ ಸೇರಿಲ್ಲ ಅಂತ ನಾಳೆ ಕೇಳ್ತಾರೆ ನಮ್ಗೆ ನಾವು ನಾಸ್ತಿಕರಪ್ಪ ನಾವು ಅದ್ರಾಗ ಕಾಲಮ್ದೊಳಗೆ ನಮ್ಮ ಹೆಸರು ನಾಸ್ತಿಕರನ್ನ ಹೆಸರೇ ಇಲ್ಲ ಅದಕ್ಕೆ ಏನೈತಿ ಈ ಆಯೋಗ ನೋಡಿ ಸರ್ವ ಸ್ವತಂತ್ರರು ಎಲ್ಲರಿಗೂ ಅವ್ರು ಬರೆಸ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು ವಿಚಾರ ಧರ್ಮದ ಬಗ್ಗೆ ಬರೆಸೋದಾಗಲಿ ಜಾತಿ ಬಗ್ಗೆ ಬರೆಸೋದಾಗಲಿ ಅವ್ರಿಗೆ ಬಿಟ್ಟಂಥ ವಿಚಾರ ನಾವ್ ಹಿಂಗೆ ಬರ್ಸ್ರಿ ಹಿಂಗೆ ಬರ್ಸ್ರಿ ಅಂತ ಯಾರಿಗೂ ಒತ್ತಡವನ್ನು ಹಾಕಂತ ಪ್ರಶ್ನೆ ಬರೋದಿಲ್ಲ ಈಗಾಗಲೇ ಮೇಲೆ ಅದನ್ನ ಮುಖ್ಯಮಂತ್ರಿಗಳ ಹೇಳಿಕೆಯನ್ನ ನಾನು ಸ್ವಾಗತ ಮಾಡಲೇಬೇಕಲ್ಲ ಹೇಳಕತ್ತಿನಲ್ಲ ನಿಮಗೆ ಹಿಂದಿನ ಕೆಲವೊಂದಿಷ್ಟು ಸಮಸ್ಯೆಗಳನ್ನೊಳಗ ಸ್ವಲ್ಪ ತಿದ್ದುಪಡಿ ಮಾಡಿದ್ದ ಕೆಲಸವನ್ನ ಮಾಡಿದ್ದೀವಿ ಇದು ಎಲ್ಲರಿಗೂ ಅನುಕೂಲ ಆಗಬೇಕು ಯಾವುದೇ ಅನನುಕೂಲ ಆಗ್ಬಾರ್ದು ಕೆಲವೊಂದಿಷ್ಟು ಜನ ಹಿಂದೆ ನಾವು ಭಾಗವಹಿಸಲ್ಲ ಅಂತೇಳಿದರು ಆಗ ಭಾಗವಹಿಸಲಾಗ ಈ ಸತೆ ನಾವೊಂದು ಏನು ವಾರ್ಡನ್ನು ಮಾಡಿದ್ದೀವಿ ಒಂದು ನೂರ ಐವತ್ತು ಮಂದಿಗೆ ಒಂದೊಂದು ಗ್ರೂಪ್ ಮಾಡಿದ್ದೀವಿ ಒಬ್ಬ ಶಿಕ್ಷಕರು ಒಬ್ಬರು ಅದಕ್ಕೆ ಸಂಬಂಧಪಟ್ಟಂಥರು ಯಾರ್ದಾರೋ ಅವ್ರಿಗೊಂದು ಬ್ಲಾಕ್ ಮಾಡಿದ್ದೀವಿ ಆ ಬ್ಲಾಕ್ನಾಗ ಅಷ್ಟೇ ಕೆಲಸ ಮಾಡಬೇಕು ನಾಳೆ ಆ ಬ್ಲಾಕ್ನಾಗ ಯಾರು ಕೆಲಸ ಮಾಡಿಲ್ಲ ಅಕಸ್ಮಾತ್ ನೂರ ಐವತ್ತು ಮಾ ಜನರನ್ನ ನಾವು ಬ್ಲಾಕ್ ಮಾಡೋಕೆಷ್ಟು ಕೊಟ್ಟಿದ್ದೀವಿ ಮನೆ ಕೊಟ್ಟಿದ್ದೀವಿ ಅದರೊಳಗೆ ಯಾರು ಆಗಿಲ್ಲ ಅನ್ನೋದನ್ನು ಆ ಸ ಇಲಾಖೆ ಸಂಬಂಧಪಟ್ಟಂಥ ಸರ್ವೇದಾರರು ಅದಕ್ಕೆ ಎಲ್ಲದನ್ನು ಹೊಸ ಟೆಕ್ನಾಲಜಿಯನ್ನು ಇನ್ನು ಇಬ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ ಈ ಸತಿ ಅದಕ್ಕೆ ಯಾವುದನ್ನು ಹಂಗಾಗಕ್ಕೆ ಸಾಧ್ಯತೆ ಇಲ್ಲ ಮಾಡೋಕ್ಕೂ ಕೊಡೋಂಗಿಲ್ಲ ಈ ಸರ್ವೇದೊಳಗೆ ನಾನು ವಿನಂತಿ ಮಾಡ್ತೀನಿ ಮಾಧ್ಯಮದ ಗೆಳೆಯರ ಮುಖಾಂತರ ಈ ಸರ್ವೇದೊಳಗೆ ಎಲ್ಲರೂ ಪಾಲ್ಗೊಳ್ಳ್ರಿ ಪಾಲ್ಗೊಂಡು ಈ ಸರ್ವೆಯನ್ನು ಯಶಸ್ವಿಗೊಳಿಸಿ ಇದ್ರ ಜೊತೆಗೆ ಮುಖ್ಯಮಂತ್ರಿಗಳ ಆಸೆ ಮತ್ತು ನಮ್ಮ ಪಕ್ಷದ ಆಸೆ ಕಾಂಗ್ರೆಸ್ ಪಕ್ಷದ ಆಸೆ ಏನು ಅಂತಂದರೆ ಯಾವುದೇ ತುಳಿತಕ್ಕೊಳಗಾಗಿರುವಂಥವ್ರಿಗೆ ಕೆಳಮಟ್ಟದವ್ರಿಗಿರುವಂಥವ್ರಿಗೆ ಏನಾದರೂ ಯೋಜನೆ ಕೊಡಬೇಕನ್ನೋ ಆಸೆಯನ್ನು ವ್ಯಕ್ತಪಡಿಸಿದಂಥ ಮುಖ್ಯಮಂತ್ರಿಗಳು ಅದಕ್ಕೆ ನೀವು ಸಹಕಾರ ಮಾಡಿ ಅಂತ ನಾನು ಎಲ್ಲರಿಗೂ ನಿಮ್ಮ ಮಾಧ್ಯಮ ಮುಖಾಂತರ ಈಗ ಎಲ್ಲ ಲಿಬರೇ ಶೈವ ಲಿಂಗಾಯತ ಇರ್ಬೋದು ಒಕ್ಕಲಿಗರಿರ್ಬೋದು ದಲಿತರಿರ್ಬೋದು ಹಿಂದುಳಿದ ವರ್ಗದ ಅವರು ಸರ್ವ ಸ್ವತಂತ್ರರು ಅವರು ಏನು ಜಾತಿ ಬರೆಸ್ತಾರೋ ಅವ್ರ ಮನೆಗೆ ಬಂದದ್ಯಾಗ ಅವ್ರಿಗೆ ಏನು ಅರವತ್ತು ಕ್ವಶನ್ ಏನದೋ ಆ ಕ್ವಶನಿಗೆ ಏನು ಜಾತಿಯನ್ನು ಕೇಳ್ತಾರ ಬರೆಸ್ತಾರೆ ಅದನ್ನು ಬರ್ಕೊಳ್ಳೋವಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ